ಎಲ್ರಿಗೂ ನಮಸ್ಕಾರ. ಮಂಕುತಿಮ್ಮನ ಕಗ್ಗದ ಅಧ್ಯಯನದ ಈ ಭಾಗಕ್ಕೆ ಕಗ್ಗದ ಬೆಳಕು ಈ ಪ್ರಸ್ತುತಿಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಂದು ಐದು ನೂರ ಎಪ್ಪತ್ತ ನಾಲ್ಕನೇ ಪದ್ಯದತ್ತ ಗಮನ ಹರಿಸೋಣ. ಡಾಕ್ಟರ್ DVG ಅವರು ಈ ಪದ್ಯದಲ್ಲಿ ನಮ್ಮ ಜೀವನದಲ್ಲಿ ಯಾವ ರೀತಿ ಸನ್ಮಾರ್ಗದಲ್ಲಿ ನಾವು ಜೀವನವನ್ನು ನಡೆಸಬೇಕು ಅನ್ನುವಂಥದ್ದನ್ನು ತೋರಿಕೊಟ್ಟಿದ್ದಾರೆ. ಹೋರು ಧೀರತೆಯಿಂದ, ಹೋರು ಧೀರತೆಯಿಂದ ಮೊಂಡುತನದಿಂಬೇಡ, ಹೋರು ಧೀರತೆಯಿಂದ ಮೊಂಡುತನದಿಂಬೇಡ, ವೈರ ಹಗೆತನ, ವೈರ ಹಗೆತನ ಬೇಡ, ಹಿರಿ ನಿಯಮವಿರಲಿ, ವೈರ ಹಗೆತನ ಬೇಡ, ಹಿರಿ ನಿಯಮವಿರಲಿ, ವೈರಾಗ್ಯ ಕಾರುಣ್ಯ ಮೇಳವಿಸೆ ಧೀರತನ, ವೈರಾಗ್ಯ ಕಾರುಣ್ಯ ಮೇಳವಿಸೆ ಧೀರತನ, ಹೋರು ಉದಾತ್ತತೆಯಿಂದ ಮಂಕುತಿಮ್ಮ. ಹೋರು ಉದಾತ್ತತೆಯಿಂದ ಧರಿಸು, ನಿನ್ನ ಜವಾಬ್ದಾರಿಯನ್ನು ಉದಾರತೆಯಿಂದ ಧರಿಸುವಂಥವನಾಗು. ಅದನ್ನು ಮಂಕುತಿಮ್ಮನ ಕಗ್ಗದ ಐನೂರ ಎಪ್ಪತ್ತ ನಾಲ್ಕನೇ ಪದ್ಯದಲ್ಲಿ ಡಾಕ್ಟರ್ DVG ಅವರು ಹೇಳಿರುವಂಥದ್ದು. ಹೋರು ಧೀರತೆಯಿಂದ, ಧೀರತನ ಅನ್ನುವಂಥದ್ದು ಇರಬೇಕು, ಧೈರ್ಯಶಾಲಿಯಾಗಿರಬೇಕು. ಈ ಜೀವನದಲ್ಲಿ ನಾನು ನನಗೆ ಕೊಟ್ಟಿರುವಂತಹ ಜವಾಬ್ದಾರಿಯನ್ನು, ಕರ್ತವ್ಯವನ್ನು ಅದನ್ನು ಹೊರಬೇಕು, ಧರಿಸಬೇಕು, ಆರೋಪಿಸಿಕೊಳ್ಳಬೇಕು ಧೈರ್ಯದಿಂದ ಮತ್ತು ಧೀರತೆಯಿಂದ ಅನ್ನುವಂಥದ್ದು. ಮೊಂಡುತನ ಬೇಡ ಅಂತಾರೆ, ಛಲ ಬೇಡ, ನಾನು ಸಾಧಿಸಲೇಬೇಕು, ಈ ಕೆಲಸ ಮಾಡಲೇಬೇಕು ಅನ್ನುವಂಥ ಭಂಡತನ, ಮೊಂಡುತನ, ಛಲ ಅನ್ನುವಂಥದ್ದು ಬೇಡ. ವೈರ ಹಗೆತನವು ಬೇಡ. ನೀನು ಕೆಲಸವನ್ನು ಮಾಡುವಾಗ ಈ ಕಾಯಕದಲ್ಲಿ ಮತ್ತೊಬ್ಬರ ದ್ವೇಷವನ್ನು, ಮತ್ತೊಬ್ಬರನ್ನು ದ್ವೇಷಿಸುತ್ತಾ ಅವರಲ್ಲಿ ಹಗೆತನ, ವೈರವನ್ನು ಸಾಧಿಸುವ ಈ ಕೆಲಸವನ್ನು ಮಾಡಬಾರ್ದು. ಸಂತೋಷದಿಂದ ಎಲ್ಲರನ್ನೂ ಜೊತೆಗೂಡಿಸಿಕೊಂಡು ಹೋಗುವಂಥ ಕೆಲಸ ನಾವು ಆಗಬೇಕು. ಈ ಕೆಲಸದಲ್ಲಿ ಹಿರಿ ನಿಯಮವಿರಲಿ, ಒಂದು ನಿಯಮ ಅನ್ನುವಂಥದ್ದು ಹಿರಿತನ ಇರಲಿ, ಒಂದು ಹಿರಿಮೆ ಇರಲಿ, ಒಂದು ಘನತೆ ಇರಲಿ, ಒಂದು ಗೌರವ ಇರಲಿ. ನಿನ್ನ ಜೀವನದಲ್ಲಿ ಈ ದ್ವೇಷ, ಹಗೆತನ, ಮತ್ಸರ, ಮದ ಅನ್ನುವಂಥದ್ದನ್ನೆಲ್ಲ ಬಿಟ್ಟು ಒಂದು ಹಿರಿತನವನ್ನು ಕಾಪಾಡಿಕೊಳ್ಳುತ್ತಾ, ನಿನ್ನ ಗೌರವವನ್ನು ಕಾಪಾಡಿಕೊಳ್ಳುತ್ತಾ, ಕೆಲಸಕ್ಕೆ ಒಂದು ಘನತೆಯನ್ನು ತಂದುಕೊಡುತ್ತಾ, ಆ ನಿಯಮವನ್ನು ಪಾಲಿಸುತ್ತಾ, ವೈರಾಗ್ಯ ಮತ್ತು ಕಾರುಣ್ಯ, ನಿರ್ಲಿಪ್ತತೆಯೂ ಇರಬೇಕು, ಕಾರುಣ್ಯವೂ ಇರಬೇಕು, ಕಾಂಪ್ಯಾಷನ್, ಇದೆರಡೂ ಮೇಳವಿಸೆ ಅದು ಧೀರತನ ಅಂತಾರೆ. ಈ ವೈರತ್ವ, ದ್ವೇಷ, ಛಲ, ಮೊಂಡುತನ ಅನ್ನುವಂಥದ್ದೆಲ್ಲ ಜೊತೆಗಿದ್ದರೆ ಅದು ಧೀರತನ ಅಲ್ಲ. ನಿಜವಾದ ಧೀರತನ ಅನ್ನುವಂಥದ್ದು ಯಾವುದು ಅಂದರೆ ಕಾರುಣ್ಯ ಮತ್ತು ವೈರಾಗ್ಯ ಎರಡೂ ಜೊತೆಗೂಡಿದಾಗ, ನಾವು ಮಾಡುವ ಕೆಲಸದಲ್ಲಿ ಅದು ಒಗ್ಗೂಡಿದಾಗ ಅದು ಧೀರತನ.
ಅಂತಹ ಧೀರತನವನ್ನು, ಅಂತಹ ಕೆಲಸವನ್ನು, ಅಂತಹ ಕರ್ತವ್ಯವನ್ನು, ಅಂತಹ ಜವಾಬ್ದಾರಿಯನ್ನು ನಾನು ನಿರ್ವಹಿಸಬೇಕಾದ್ದು ಉದಾತ್ತತೆಯಿಂದ, ಉದಾರವಾದ ಮನಸ್ಸಿನಿಂದ ನಿನ್ನ ಜೀವನವನ್ನು ಸಾಗಿಸುವಂಥವನಾಗು. ಈ ಜೀವನದಲ್ಲಿ ನೆಮ್ಮದಿಯನ್ನು ಕಾಣಬೇಕಾದರೆ ಉದಾರ ಮನಸ್ಸಿರಬೇಕು. ಔದಾರ್ಯತೆ ಅನ್ನುವಂಥದ್ದು ಎಲ್ಲರನ್ನೂ ಪ್ರೀತಿ ಆದರಗಳಿಂದ ಗೌರವದಿಂದ ನಡೆಸಿಕೊಳ್ಳುವಂಥ, ಸ್ವೀಕರಿಸುವಂಥ ಕೆಲಸ ಮಾಡಬೇಕು ಅನ್ನುವಂಥ ಉದಾತ್ತವಾದಂಥ ತತ್ವವನ್ನು ಡಾಕ್ಟರ್ DVG ಅವರು ಈ ಐದು ನೂರ ಎಪ್ಪತ್ತ ನಾಲ್ಕನೇ ಪದ್ಯದಲ್ಲಿ ನಮಗೆ ಕಟ್ಟಿಕೊಟ್ಟಿದ್ದಾರೆ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.